ರಾಜ್ಯ ಅಧ್ಯಕ್ಷ ಆಗಿ ವಿಜಯೇಂದ್ರ ಅವರು ಮಾಜಿ ಶಾಸಕ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಶಾಸಕರ ಹತ್ರ ನೋಡಿ ಎಲ್ಲ ತೆಗೆದು ನೋಡಿ, ಅವ್ನ ದಬಾಣಿ ಕೊಟ್ಟು ನೀವು ಬರ್ದಿದ್ರೆ ನೀವು ಮುಂದಿನ ತರ ಟಿಕೆಟ್ ಕೊಡೋದಿಲ್ಲ ಅಂತ ಕರ್ಸತ್ತಾರ. ಲಿಂಗಾಯತ ಶಾಸಕ ಯಾರು ಇಲ್ಲ, ಅಲ್ಲ ಒಕ್ಕಲಿಗ ಶಾಸಕ ಯಾರು ಇಲ್ಲ.
ಬೆದರಿಕೆ.
ಒಂದು ಕ್ಯಾಶುವಲ್ ನೋಟಿಸ್ ಕೊಟ್ಟಾರ. ಅದನ್ನ ಪ ಸಮರ್ಥ ಉತ್ತರ ಕೊಡ್ತೀವಿ. ನಮ್ಗೆ ಅದೇನು ಬಾಧಕ ಆಗುದಿಲ್ಲ. ನಮ್ಮ ಟೀಮ್ ಏನು ಹೊಂಟೈತಿ, ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರ ಆಶೀರ್ವಾದ ಮುಖಾಂತರ ಪಕ್ಷ ಸಂಘಟನೆ ಮಾಡುತ್ತೆ. ನಾವು ಪಕ್ಷ ವಿರೋಧ ಮಾಡೋದಿಲ್ಲ. ಪಕ್ಷ ವಿರೋಧವರು ಏನ್ ಕ್ರಮ ತಗೋತಾರೆ ಸ್ವಾಗತ ಇದೆ. ನಾವು ಪಕ್ಷ ವೇದಿಕೆಯಲ್ಲಿ ಪಕ್ಷ ಮುಜುಗರ ಆಗಂಗ ಆಗದಂತ ಕೆಲಸ ಮಾಡಿಲ್ಲ ನಾವು. ಅವ್ರು ಮಾಡುದು ಇವತ್ತು ರಾಜ್ಯ ಅಧ್ಯಕ್ಷ ಆಗಿ ವಿಜಯೇಂದ್ರ ಅವರು ಮಾಜಿ ಶಾಸಕ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಶಾಸಕರ ಹತ್ರ ನೋಡಿ ಎಲ್ಲ ತೆಗೆದು ನೋಡಿ, ಅವ್ನ ದಬಾಣಿ ಕೊಟ್ಟು ನೀವು ಬರ್ದಿದ್ರೆ ನೀವು ಮುಂದಿನ ತರ ಟಿಕೆಟ್ ಕೊಡೋದಿಲ್ಲ ಅಂತ ಕರ್ಸತ್ತಾರ. ಲಿಂಗಾಯತ ಶಾಸಕ ಯಾರು ಇಲ್ಲ, ಅಲ್ಲ ಒಕ್ಕಲಿಗ ಶಾಸಕ ಯಾರು ಇಲ್ಲ.
ಬೆದರಿಕೆ.
ನೀವು ಕೇಳಪ್ಪ ನೋಡಿ ಕೇಳ್ತೀಯ. ಅಲ್ಲಿ ನೋಡಿ, ಅಲ್ಲಿ ಅವ್ರ ವಿಡಿಯೋ ಕೇಳಿ ಅದ್ರಲ್ಲಿ ಪ್ರತಾಪ್ ಪಾಟೀಲ್ ಇದಾರೆ. ನನ್ನ ಬೆನ್ನ ಪೂರ ಅವ್ರ ಜೀವನ ಹಾಳು ಮಾಡ್ಕೋದಾರ. ಅವ್ರ ಯಾವ್ದು ಸಾಧ್ಯದ? ಅಲ್ಲಿ ವೈ ಸಂಪಂಗಿ ಅದಾರ, ಹರ್ಷವರ್ಧನ್ ಅದಾರ, ಮಸಾಲೆ ಜಯರಾಮ್ ಅದಾರ, ಇನ್ನು ಅನೇಕ ನಾಯಕರು ಅದಾರ. ನಮ್ಗೆ ನನ್ನ ಸಂಪರ್ಕ ಇದ್ದಂತ ಅಲ್ಲಿ ಇದ್ದಂತ ಎಪ್ಪತ್ತು ಪರ್ಸೆಂಟ್ ನನ್ನ ಜನ ಅದಾರೆ. ನಮ್ ಜನ ಅಂದ್ರೆ ನಮ್ ಮಿತ್ರ ಮಿತ್ರ ಅದಾರೆ. ನಾ ಅಕಸ್ಮಾತ್ ನಮ್ಮ ಮಿತ್ರ ಮಂಡಳಿ ಇದಾರ, ಅವ್ರು ಬಿಡ್ರಿ, ಯಾರು ಮಾತಾಡ್ತಾ ಪಾಪ ವಿಜಯ ನಾವು ರೇಣುಕಾಚಾರ್ಯ ಬಗ್ಗೆ ಒಳ್ಳೆ ಪಾಪ, ಒಳ್ಳೆ ಮನುಷ್ಯ ಅವ, ಒಳ್ಳೆ ಫ್ರೆಂಡ್ ಅವ. ಅವ್ನ ಅನಿವಾರ್ಯ ಅಪ್ಪ ಮಕ್ಕ ಸಮರ್ಥ ಮಾಡೋಕೆ ಅನಿವಾರ್ಯ ಮಾಡತಾನೆ. ಅದಕ್ಕೆ ನಾವು ರೇಣುಕಾಚಾರ್ಯ ಬಗ್ಗೆ ಕಾಮೆಂಟ್ಸ್ ಮಾಡೋದಿಲ್ಲ. ಅವ ಅನಿವಾರ್ಯತೆ ಮಾಡ್ಲಿ ಪಾಪ, ಅವ್ನ ಡ್ಯೂಟಿ ಮಾಡ್ತಾನೆ, ಅವ್ನು ನಮ್ ಡ್ಯೂಟಿ ನಾವು ಮಾಡ್ತೇವೆ. ನಾವು ನನ್ನ ಮಿತ್ರ ಶಾಸಕದಾರ ಎಪ್ಪತ್ತು ಪರ್ಸೆಂಟ್ ಮಂದಿ ಇದಾರಲ್ಲ, ಬರ್ಲಿ ರಮೇಶ್ ಜಾರಕಿಹೊಳಿ ನಿಮ್ಮ ತಪ್ಪತ್ ಹೇಳಿ ಅವ್ರು ಶರಣರ ಅವ್ರು ಹೇಳಿ ಕೇಳ್ತಾನ. ಎಪ್ಪತ್ತು ಪರ್ಸೆಂಟ್ ಮಂದಿ ಅದು ಬಿ ಸಿ ಪಾಟೀಲ್ ಅಲ್ಲ, ಬಿ ಸಿ ಪಾಟೀಲ್ ಅಲ್ಲ, ಬಿ ಸಿ ಪಾಟೀಲ್ ಬಗ್ಗೆ no comments. B C Patil ಮಾತಾಡ್ತಾ ಮಾತಾಡ್ಲಿ. ರೇಣುಕಾಚಾರ್ಯ ಬಗ್ಗೆ ಪಾಪ ನನ್ನ ಫ್ರೆಂಡ್ ಅವ, ಅವನ ಬಗ್ಗೆನೂ ಮಾತಾಡಿ ನಂಗೆ ಗೌರವ ಅದ. ಬಿ ಸಿ ಪಾಟೀಲ್ ಮಾತಾಡಿದ್ರ ಆ ಎಪ್ಪತ್ತು ಪರ್ಸೆಂಟ್ ಮಂದಿ ಹೆಸರು ಕೊಡ್ತಾನ. ಅವ್ರು ಬಂದ ಕ್ಲೋಸ್ ಡೋರ್ನಲ್ಲೇ ನಾನು ಕನ್ವಿನ್ಸ್ ಮಾಡ್ಲೆ, ನೀವು ಮಾಡೋದು ತಪ್ಪತಿ ಅಂದ್ರೆ ನಾ ನನ್ನ ಕ್ಷಮಾ ಓಪನ್ ಕ್ಷಮಾ ಕೇಳ್ಕೊಂಡು ನಾನು ಅವ್ರ ಹೇಳಿ ಕೇಳಕ್ ರೆಡಿ.
ಈಗ ಯತ್ನಾಳ್ ಅವ್ರ ಬೆನ್ನಿಗೆ ಯಾವ ರೀತಿ ನಿಲ್ತಾರೆ ಸರ್?
ಪೂರ್ಣ ಪ್ರಮಾಣ, ಪೂರ್ಣ ಪ್ರಮಾಣ ನೋಡ್ರಿ. ಹೈ ಕಮಾಂಡ್ ಮನವರಿಕೆ ಮಾಡ್ಕೊಡ್ತು. ಹೈ ಕಮಾಂಡ್ ಇಲ್ಲ ತಪ್ಪು ಅಂತ ಅಂತ ಹೇಳಿದ್ರೆ ನಾವೆಲ್ಲ ಅವ್ರು ಏನ್ ಹೇಳ್ತಾರೆ ಹೈ ಕಮಾಂಡ್ ಹೇಳಿದ್ರೆ ಕೇಳಕ್ ರೆಡಿ ನಾವು. ನಾವು ವಕ್ಫ್ ಹೋರಾಟ ಇಡೀ ದೇಶಕ್ಕೆ ಮಾರಕದು, ರಾಜ್ಯಕ್ಕೆಲ್ಲ. ಅದನ್ನು ನಮ್ಮ ವಿಜೇಂದ್ರ ಸಾಹೇಬರು ಮನ್ಯಾಗ ಕೂತ್ರು. ಎರಡ್ ಸಲ ಪ್ರತಿಭಟನೆ ಟೈಮ್ ಕೊಟ್ರು, ಪ್ರತಿಭಟನೆಗೆ ಟೈಮ್ ಕೊಟ್ರು. ನೀವೇ ನೋಡಿ, ದಿಲ್ಲಿ ಹೋದ ಒಂದ್ಸಲ, ಇಲ್ಲಿ ಶಿವಮೊಗ್ಗ ಹೋದ. ಅವ್ನ್ ಸೀರಿಯಸ್ ಇಲ್ಲ. ಅವ್ನ್ ದಯವಿಟ್ಟು ಮನವಿ ಮಾಡ್ಕೋತೀನಿ, ಅವ್ನ್ ನೀಗುದಿಲ್ಲ. ರಾಜ್ಯಾಧ್ಯಕ್ಷ ಬೇರೆ ಕೊಡೋದು ಒಳ್ಳೇದು.